ಪಾಠ ಒಂದು ತೋಟದಲ್ಲಿ ಒಂದು ದಿನ ಸಂಜೆ ಮಕ್ಕಳ ಒಂದು ಗುಂಪು ಹರಟುತ್ತಾ ಸಾಗಿತ್ತು.
ಆಹಾ, ಅಲ್ಲಿ ನೋಡು ಬೆಳ್ಳಕ್ಕಿಯ ಸಾಲು.
ಆಹಾ, ಅವು ಹಾರುತ್ತಾ ನಮ್ಮ ತೋಟದ ಕೊಳದ ಹತ್ತಿರ ಇರುವ ಮರದಲ್ಲಿ ಕುಳಿತವು ನೋಡಿ.
ಅಲ್ಲಿ ಹೋಗಿ ನೋಡೋಣ್ವಾ?
ಮಕ್ಕಳ ಗುಂಪು ತೋಟದಲ್ಲಿರುವ ಕೊಳದ ಬಳಿ ಹೊರಟಿತು.
ಶಬ್ದ ಮಾಡದೆ ಬನ್ನಿ. ಮರದಲ್ಲಿ ಬೆಳ್ಳಕ್ಕಿಯಲ್ಲದೆ ಅಳಿಲು, ಇರುವೆ, ಜೇಡ, ಬಾವಲಿ, ಮೈನಾ, ಅಬ್ಬಾ ಎಷ್ಟೊಂದು ಪ್ರಾಣಿಗಳಿವೆ, ಎಲ್ಲವೂ ಓಡಿಬಿಟ್ಟಾವು.
ಅಷ್ಟೇ ಅಲ್ಲ, ಕೊಳದಲ್ಲಿ ನೋಡಿ, ಮೀನು ಕಪ್ಪೆಗಳು ಕಾಣುತ್ತಿವೆ. ಅಲ್ಲಿ ಆಮೆ ಈಜುತ್ತಿದೆ.
ಹಕ್ಕಿಗಳ ಚಿಲಿಪಿಲಿ ಕೇಳೋಕೆ ಎಷ್ಟು ಇಂಪಾಗಿ ಇದೆಯಲ್ವಾ? ನಾವು ಹಕ್ಕಿಗಳಂತೆ ಕೂಗೋಣ್ವಾ?
ಸಾಕು ಸಾಕು, ನಮ್ಮ ಗಲಾಟೆಯಿಂದ ಹಕ್ಕಿಗಳು ಹೆದರಿ ಹಾರಿಬಿಟ್ಟಾವು.
ಓಹೋ, ತೋಟದ ರಂಗಪ್ಪ ಈ ಕಡೆಗೆ ಬರುತ್ತಿದ್ದಾರೆ. ಅವರಿಗೆ ಹಕ್ಕಿಗಳೆಂದರೆ ಪ್ರೀತಿ. ಅವುಗಳನ್ನು ಓಡಿಸಿದರೆ ಅವರಿಗೆ ಕೋಪ ಬರುತ್ತದೆ. ಗಲಾಟೆ ನಿಲ್ಲಿಸಿ.
ಲಿಖಿತಮ್ಮ, ನೀವು ಇಲ್ಲಿ ಏಕೆ ಬಂದಿದ್ದೀರಿ?
ಬೆಳ್ಳಕ್ಕಿಗಳನ್ನು ನೋಡೋಕೆ ಬಂದ್ವಿ ರಂಗಪ್ಪ.
ನಿಮಗೆ ಹಕ್ಕಿಗಳ ಬಗ್ಗೆ ಗೊತ್ತಾ?
ಓಹೋ, ಎಲ್ಲ ಗೊತ್ತು.
ಹಾಗಾದರೆ ನಾನು ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ, ಉತ್ತರ ಹೇಳ್ತೀರಾ?
ಓಹೋ, ಹೇಳ್ತೀವಿ.
ಈಗ ಇಲ್ಲಿ ಕೆಲವು ಗೂಡುಗಳನ್ನು ತೋರಿಸುತ್ತೇನೆ. ಅವು ಯಾವುದೆಂದು ಹೇಳಿ.
ಗೀಜಗನ ಗೂಡು,
ಗುಬ್ಬಚ್ಚಿಯ ಗೂಡು,
ಗೂಬೆಯ ಗೂಡು,
ಕಾಗೆಯ ಗೂಡು. ಅಬ್ಬಾ, ಈ ಗೀಜಗನ ಗೂಡು ನೋಡು. ಗೀಜಗ ಎಷ್ಟು ಸುಂದರವಾಗಿ ಗೂಡು ಕಟ್ಟಿದೆಯಲ್ಲ. ಇದಕ್ಕೆ ಯಾರು ಹೇಳಿಕೊಟ್ಟರು?
ನಿಜ ಅಲಿ, ಮೊನ್ನೆ ಏನಾಯಿತು ಗೊತ್ತೇ? ಗೆಳೆಯ ಕಲ್ಲೇಶಿ ಮೊನ್ನೆ ಇಲ್ಲೇ ದಾರಿಯ ಬದಿಯಲ್ಲಿ ಕುರಿ ಕಾಯುತ್ತಿದ್ದ. ಆಗ ಒಂದು ಕಾರು ಬಂದು ನಿಂತಿತು. ಒಬ್ಬ ವ್ಯಕ್ತಿ ಕಾರಿನಿಂದ ಇಳಿದು ಮರದಲ್ಲಿ ನೇತಾಡುತ್ತಿದ್ದ ಗೀಜಗನ ಗೂಡು ಕೀಳಲು ಹೋದ. ಕಲ್ಲೇಶಿ ಓಡಿ ಹೋಗಿ ಅವನನ್ನು ತಡೆದ. ಆ ವ್ಯಕ್ತಿಗೆ ಆಶ್ಚರ್ಯವಾಯಿತು. ಏಕೆ ಅಡ್ಡಿಪಡಿಸುತ್ತಿರುವೆ ಎಂದು ಕೇಳಿದ. ಕಲ್ಲೇಶಿ ಹೇಳಿದ, ನೀವು ಗೂಡು ತೆಗೆದುಕೊಂಡು ಹೋಗುತ್ತೀರಿ. ಗೀಜಗ ಮರಳಿ ಬಂದು ತನ್ನ ಗೂಡು ಕಾಣದೆ ಪರದಾಡುತ್ತದೆ. ಇದನ್ನು ನಾನು ಸಹಿಸಲಾರೆ. ಕಲ್ಲೇಶಿಯ ಪಕ್ಷಿ ಪ್ರೇಮಕ್ಕೆ ಕಾರಿನಲ್ಲಿ ಬಂದ ವ್ಯಕ್ತಿ ಬೆರಗಾದ. ತನಗೆ ಒಳ್ಳೆಯ ಪಾಠ ಕಲಿಸಿದ ಕಲ್ಲೇಶಿಯನ್ನು ಹೊಗಳಿ ಗೂಡನ್ನು ಮುಟ್ಟದೆ ಮರಳಿದ.
ರಂಗಪ್ಪ, ನಮಗೂ ಕೂಡ ಹಕ್ಕಿಗಳನ್ನು ಮತ್ತು ಅವುಗಳ ಗೂಡುಗಳನ್ನು ಕಾಪಾಡೋಕೆ ಇಷ್ಟ. ಅದಕ್ಕೆ ಏನು ಮಾಡಬೇಕಾಗುತ್ತದೆ?
ನಿನ್ನ ಶಾಲೆ ಅಥವಾ ಮನೆಯಲ್ಲಿ ಹಕ್ಕಿಗಳಿಗೆ ಸಣ್ಣ ಗೂಡುಗಳನ್ನು ತಯಾರಿಸಿ ಮರಗಳಲ್ಲಿ ನೇತುಹಾಕು. ಹಕ್ಕಿಗಳಿಗೆ ಕುಡಿಯಲು ನೀರಿರುವ ಸಣ್ಣ ಬಟ್ಟಲುಗಳನ್ನು ಅಲ್ಲಲ್ಲಿ ಇಡು. ತಿನ್ನಲು ಕಾಳಿನ ಬಟ್ಟಲುಗಳನ್ನು ಇಡು. ಗಿಡ ಮರಗಳನ್ನು ನೆಡು ಮತ್ತು ರಕ್ಷಿಸು. ಇದರಿಂದ ಹಕ್ಕಿಗಳ ಸಂಖ್ಯೆ ಹೆಚ್ಚಾಗುತ್ತದೆ.
ಹಕ್ಕಿಗಳಿಂದ ತೋಟಕ್ಕೆ ತೊಂದರೆಯಾಗುವುದಿಲ್ಲವೇ?
ಇಲ್ಲ ಮಗು, ಇವುಗಳಿಂದ ನಮಗೆ ಒಳ್ಳೆಯದೇ ಆಗುತ್ತದೆ. ಇವು ಬೆಳೆಗಳ ಮೇಲಿರುವ ಹುಳುಗಳನ್ನು ತಿನ್ನುತ್ತವೆ. ಇದರಿಂದ ಬೆಳೆಗಳಿಗೆ ಆಗುವ ಹಾನಿ ಕಡಿಮೆಯಾಗುತ್ತದೆ. ಹೀಗಾಗಿ ಬೆಳೆ ಚೆನ್ನಾಗಿ ಬೆಳೆಯುತ್ತದೆ.
ಅಬ್ಬಾ, ದೊಡ್ಡ ಜೇಡ ಮರದಲ್ಲಿ ಇದೆ. ಇವು ಮನೆಗಳಲ್ಲಿಯೂ ಇರುತ್ತವೆಯಲ್ವಾ?
ಹೌದು, ಮನೆಗಳಲ್ಲಿ ಜಿರಳೆ, ಹಲ್ಲಿ, ನೊಣ, ಇಲಿ, ಬೆಕ್ಕು, ಸೊಳ್ಳೆಗಳ ಹಾಗೆ ಜೇಡ ಕೂಡ ಇರುತ್ತದೆ.
ಇವುಗಳಲ್ಲದೆ ನಾವು ಸಾಕುವ ಕೆಲವು ಪ್ರಾಣಿಗಳು ಇರುತ್ತವೆ. ಹಸು, ಎಮ್ಮೆ, ಕುರಿ, ಪಾರಿವಾಳ ಎಷ್ಟೆಲ್ಲ ಇವೆ.
ಅಯ್ಯೋ, ಇದೇನು ಹಾರಿತು?
ಗಾಬರಿ ಬೇಡ, ಅದು ಕಪ್ಪೆ. ಕೊಳದ ನೀರಿನಿಂದ ನೆಲದ ಮೇಲೆ ಜಿಗಿಯಿತು.
ನೀರನ್ನು ಬಿಟ್ಟು ಕಪ್ಪೆ ನೆಲದ ಮೇಲೇನು ಮಾಡುತ್ತಾ ಇದೆ?
ತೆರೀಸಾ, ನಿನಗೆ ಗೊತ್ತಿಲ್ವಾ? ಕಪ್ಪೆ, ಆಮೆ, ಮೊಸಳೆ ಮುಂತಾದ ಪ್ರಾಣಿಗಳು ನೀರು ಮತ್ತು ನೆಲ ಎರಡರಲ್ಲೂ ಇರುತ್ತವೆ.
ಹಾಗಾದರೆ ನೀರಿನಲ್ಲಿ ಮಾತ್ರ ವಾಸಿಸುವ ಪ್ರಾಣಿಗಳು ಯಾವುವು?
ಮೀನು, ಸೀಗಡಿ ಇತ್ಯಾದಿ.
ನಮ್ಮ ಅಜ್ಜಿ ಮನೆ ಇರೋ ಕಡೆ ಸಮುದ್ರಾನೂ ಇದೆ ಗೊತ್ತಾ? ಅಲ್ಲಿ ಸೀಗಡಿ, ಏಡಿ, ಆಮೆ, ನಕ್ಷತ್ರ ಮೀನು, ಹವಳ ಪ್ರಾಣಿಗಳು, ಶಂಕು ಪ್ರಾಣಿಗಳು ಇವೆ ಅಂತ ಅಜ್ಜಿ ಹೇಳಿದ್ರು. ನಾನು ಅಲ್ಲಿ ಮರಳಿನಲ್ಲಿ ಕೆಲವೊಂದು ಸಲ ಏಡಿ, ನಕ್ಷತ್ರ ಮೀನು ನೋಡಿದ್ದೇನೆ ಗೊತ್ತಾ? ಮುಂದಿನ ಸಲ ಹೋದಾಗ ಶಂಕುಗಳನ್ನು ಆರಿಸಿ ತರ್ತೀನಿ.
ಶಂಕುಗಳಲ್ಲಿ ಪ್ರಾಣಿಗಳು ಇದ್ದರೆ ತರಬೇಡ, ಅವು ಸತ್ತು ಹೋಗುತ್ತವೆ. ಸಮುದ್ರದಲ್ಲೇ ಬಿಟ್ಟು ಬಿಡು.
ಹಾಗೇ ಮಾಡ್ತೀನಿ.
ಎಷ್ಟೊಂದು ಪ್ರಾಣಿಗಳನ್ನು ನೀವು ನೋಡಿದ್ದೀರಾ? ಅವುಗಳ ಆಕಾರ, ಬಣ್ಣ, ಗಾತ್ರ ಎಲ್ಲ ಒಂದೇ ತರಹ ಇದೆಯಾ?
ಇಲ್ಲವೇ ಇಲ್ಲ, ಒಂದೊಂದು ಒಂದೊಂದು ತರಹ. ಆಕಾರ, ಬಣ್ಣ ಹಾಗೂ ಗಾತ್ರಗಳಲ್ಲಿ ಎಲ್ಲವೂ ವಿಧ ವಿಧವಾಗಿವೆ.
ನಿಜ, ಪ್ರಾಣಿಗಳಲ್ಲಿ ಎಣಿಸಲೂ ಆಗದಷ್ಟು ವಿಧಗಳಿವೆ.
ಈ ಮರದಲ್ಲಿ, ಕೊಳದಲ್ಲಿ ಎಷ್ಟೊಂದು ಬಗೆಯ ಕೀಟಗಳು, ಹಕ್ಕಿಗಳು ಇವೆ.
ಕೀಟಗಳು ಮತ್ತು ಹಕ್ಕಿಗಳು ಕೂಡ ಪ್ರಾಣಿಗಳೇ ಆಗಿವೆ.
ಆಹಾರದಲ್ಲೂ ಅಷ್ಟೇ, ಕೆಲವು ಹುಲ್ಲು ತಿನ್ನುತ್ತವೆ, ಕೆಲವು ಕಾಳು ತಿನ್ನುತ್ತವೆ, ಕೆಲವು ಹುಳ ಹುಪ್ಪಟೆ, ಮಾಂಸ ತಿನ್ನುತ್ತವೆ.
ಹೌದು, ಹುಲ್ಲು, ಕಾಳು, ಹಣ್ಣು, ತರಕಾರಿ ಹೀಗೆ ಬರೀ ಸಸ್ಯಗಳಿಂದ ಸಿಗುವ ಪದಾರ್ಥಗಳನ್ನು ತಿನ್ನುವಂತಹವು ಸಸ್ಯಾಹಾರಿಗಳು. ಹುಳುಗಳು, ಮೀನು, ಸಣ್ಣ ಪ್ರಾಣಿಗಳು ಹೀಗೆ ಇತರ ಪ್ರಾಣಿಗಳನ್ನು ತಿನ್ನುವವು ಮಾಂಸಾಹಾರಿಗಳು.
ನಾನು ಹಣ್ಣು ಮತ್ತು ಮೀನು ಎರಡನ್ನೂ ತಿನ್ನುತ್ತೇನೆ.
ನೀನು ಮಿಶ್ರಾಹಾರಿ. ನಾಯಿ, ಬೆಕ್ಕು ಮುಂತಾದ ಪ್ರಾಣಿಗಳು ಕೂಡ ಮಿಶ್ರಾಹಾರಿಗಳೇ. ಸಸ್ಯ ಮತ್ತು ಪ್ರಾಣಿ ಇವೆರಡರಿಂದಲೂ ಸಿಗುವ ಪದಾರ್ಥಗಳನ್ನು ತಿನ್ನುವಂತಹವು ಮಿಶ್ರಾಹಾರಿಗಳು.
ಓ, ಕತ್ತಲಾಗುತ್ತಿದೆ, ಮನೆಗೆ ಹೋಗೋಣ.
ಸರಿ, ಎಲ್ಲರೂ ಈಗ ಮನೆಗೆ ಹೋಗಿ. ನಾಳೆ ಭಾನುವಾರ ಬೆಳಿಗ್ಗೆ ಬೇಗ ಎದ್ದು ತೋಟಕ್ಕೆ ಬನ್ನಿ. ಎಲ್ಲಾ ಸೇರಿ ಪಕ್ಷಿಗಳನ್ನು ನೋಡೋಣ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.